ಡಾಕ್ಟರೇಟ್ ಪದವಿ ನಿರಾಕರಿಸಿದ್ದಾರೆ ಕಿಚ್ಚ ಸುದೀಪ್ ಅವರು. ಗೌರವ ಡಾಕ್ಟರೇಟ್ ನೀಡಲು ತುಮಕೂರು ವಿವಿ ನಿರ್ಧರಿಸಿತ್ತು. ಆಗಸ್ಟ್ ಹದಿನೇಳರಂದು ಗೌರವ ಡಾಕ್ಟರೇಟ್ ಪದವಿ ಪ್ರದಾನ ಸಮಾರಂಭ ಏನು ನಡೀತಾ ಇತ್ತು. ಹೀಗಾಗಿ ಒಂದು ಕಡೆ ನಿರಾಕರಿಸಿದ್ದಾರೆ. ಗೌರವ ಡಾಕ್ಟರೇಟ್ ವಿನಮ್ರತೆಯಿಂದ ಕಿಚ್ಚ ಸುದೀಪ್ ಅವರು ನಿರಾಕರಿಸಿದ್ದಾರೆ. ನನಗಿಂತ ಸಮಾಜ ಸೇವೆ ಮಾಡಿರುವ ಬಹಳ ಜನರಿದ್ದಾರೆ. ನಿಮ್ಮ ನಿರ್ಧಾರಕ್ಕೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಆದರೆ ನನಗಿಂತ ಹಿರಿಯರು ಸೇವೆ ಮಾಡಿರುವ ಮಾಡಿದವರಿಗೆ ಗೌರವ ಡಾಕ್ಟರೇಟ್ ಅನ್ನ ನೀಡಿ ವಿವಿಗೆ ನೀಡಿದ ಪ್ರತಿಕ್ರಿಯೆಯಲ್ಲಿ ವಿನಮ್ರತೆಯಿಂದ ಮನವಿಯನ್ನ ಮಾಡಿಕೊಂಡಿದ್ದಾರೆ ನಟ ಕಿಚ್ಚ ಸುದೀಪ್ ಅವರು. ವಿವಿ ಸಿಂಡಿಕೇಟ್ ಸಭೆಯಲ್ಲಿ ಚರ್ಚೆಯನ್ನ ನಡೆಸಿ ಸುದೀಪ್ ಅವರ ಗಮನಕ್ಕೆ ತರಲಾಗಿತ್ತು. ಹೀಗಾಗಿ ಒಂದು ಕಡೆ ಡಾಕ್ಟರೇಟ್ ಅನ್ನ ಈಗಾಗಲೇ ಕಿಚ್ಚ ಸುದೀಪ್ ಅವರು ನಿರಾಕರಿಸಿದ್ದಾರೆ. ಎಸ್, ಈಗಾಗಲೇ ಏನು ಕಿಚ್ಚ ಸುದೀಪ್ ಅವರು ಡಾಕ್ಟರೇಟ್ ಪದವಿಯನ್ನ ನಿರಾಕರಿಸಿದ್ದಾರೆ. ಗೌರವ ಡಾಕ್ಟರೇಟ್ ನೀಡಬೇಕು ಅಂತ ಹೇಳಿ ತುಮಕೂರು ವಿವಿ ನಿರ್ಧರಿಸಿತ್ತು. ಆಗಸ್ಟ್ ಹದಿನೇಳರಂದು ಗೌರವ ಡಾಕ್ಟರೇಟ್ ಪದವಿ ಪ್ರದಾನ ಸಮಾರಂಭ. ಹೀಗಾಗಿ ಕಿಚ್ಚ ಸುದೀಪ್ ಅವರಿಗೆ ಗೌರವದಿಂದ ಡಾಕ್ಟರೇಟ್ ಪದವಿಯನ್ನ ಕೊಡಬೇಕು ಅಂತ ನಿರ್ಧರಿಸಿತ್ತು. ಹೀಗಾಗಿ ಒಂದು ಕಡೆ ಕಿಚ್ಚ ಸುದೀಪ್ ಅವರು ನಿರಾಕರಿಸಿದ್ದಾರೆ. ಗೌರವ ಡಾಕ್ಟರೇಟ್ ವಿನಮ್ರತೆಯಿಂದ ಈಗಾಗಲೇ ಕಿಚ್ಚ ಸುದೀಪ್ ಅವರು ನಿರಾಕರಿಸಿರುವಂತದ್ದು. ನನಗಿಂತ ಸಮಾಜ ಸೇವೆ ಮಾಡಿರುವಂತಹ ಬಹಳ ಜನರಿದ್ದಾರೆ, ಅವರಿಗೆ ಕೊಡಿ, ನಿಮ್ಮ ನಿರ್ಧಾರಕ್ಕೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಅಂತ ಹೇಳಿ ಈಗಾಗಲೇ ಕಿಚ್ಚ ಸುದೀಪ್ ಅವರು ರಿಯಾಕ್ಟ್ ಮಾಡಿದ್ದಾರೆ.